ನಾನು, ನಮ್ಮಮ್ಮ ಇದು. ನಮ್ಮಮ್ಮ ಅವಾಗ ಸಿಕ್ಕಾಪಟ್ಟೆ ಸಣ್ಣ ಇದ್ದರು. ಇದರಲ್ಲಿ ನಮ್ಮ ತಂದೆಯವರು ಯೂಸ್ ಮಾಡ್ತೀವಿ ಇದು ವಾಚ್. ನಮ್ಮ ಅಮ್ಮ ನೋಡ್ತವ್ರೆ, ಮಕ್ಕ ಮಕ್ಕನ ಏನೋ ಮಾತಾಡ್ತಾವ್ರಲ್ಲ ಏನು. ನಾನು ನನ್ನ ತಂಗಿದು ಫೋಟೋ ಇದು, ಟ್ರಾನ್ಸ್ಪರೆಂಟ್ ಫೋಟೋ. ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel, Madangowda YouTube channel. Guys, ಇವತ್ತಿನ ವ್ಲಾಗ್ ಏನು ಅಂತ ನೀವು ಅದೇ ತಮ್ಮನೇಲಿ ನೋಡಿರ್ತೀರಾ. ಮರ್ಜ್ ಮಾಡಿ ಟೂರ್ ಕೊಡ್ತಾ ಇದ್ದೀವಿ. ಸಾಕಷ್ಟು ಜನ ಹೋಮ್ ಟೂರ್ನ ಕೇಳ್ತಾ ಇದ್ರಿ, ಸಾಕಷ್ಟು ಜನ, ಸ್ವಲ್ಪ ಜನ ಕಿಚನ್ ಟೂರ್ನ ಕೇಳ್ತಾ ಇದ್ರಿ. ಆಮೇಲೆ ಅಣ್ಣ ನಿಮ್ಮ ರೂಮ್ ಹೆಂಗಿದೆ ತೋರಿಸಿ ಅಂತೆಲ್ಲ ಕೇಳ್ತಾ ಇದ್ರಿ. ಕಾಲ ಬಂದ್ಬಿಟ್ಟಿದೆ, ತೋರಿಸ್ತೀನಿ. ನಾನಿವಾಗ ವಿಡಿಯೋ ಸ್ಟಾರ್ಟ್ ಮಾಡಿರೋದು ಎಲ್ಲಿ ಅಂತಂದರೆ ನನ್ನ ಮಾಸ್ಟರ್ ಬೆಡ್ರೂಮಿನ ಬಾಲ್ಕನಿಯಲ್ಲಿ. ಸ್ವಲ್ಪ ಎಲ್ಲ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಇವತ್ತು ನಿಶಾ ಮತ್ತು ಮಧು. ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ಬೋದು ನೀವು ನನ್ನ ರೂಮು ಗೈಸ್, ಒಳಗಡೆ ಇದೆ ರೂಮು. ಇದು ನನ್ನ ಔಟ್ ಸ್ಪೇಸ್, ಈಚೆ ಕಡೆ ಕೂತ್ಕೊಳ್ಳೋಕ್ಕೆ, ಇಲ್ಲ ಅಂತಂದರೆ ಏನಾದರೂ ಕಾಫಿ ಗಿಫಿ. ವೆದರ್ ನೋಡಿ, ಆ ಕಡೆ ಈ ಕಡೆ ಎಲ್ಲ ತುಂಬ ಮರಗಳು ಇರುತ್ತೆ. ಚಿಲ್ಡಾಗಿದೆ ಏರಿಯಾ, ಸಖತ್ತಾಗಿದೆ, ಆರಾಮಾಗಿ. ಇದು ಓಪನ್ ಸ್ಪೇಸ್ ಇದು. ಆ್ಯಂಡ್ ಇದೇ ಥರ ಬಂದರೆ ನಾ ಈಚೆ ಕಡೆಯಿಂದ ಅವರ ವೀಡಿಯೋ ಮಾಡ್ತಾ ಇರೋದು, ಒಳಗಡೆ ನಮ್ಮ ರೂಮ್ ಇರೋದು. ಈಗ ಬನ್ನಿ, ನಮ್ಮ ರೂಮ್ ಟೂರ್ ಕೊಡ್ತೀವಿ. ಎಸ್, ಓ ಹಿಂಗೆ ಡೋರ್ ಓಪನ್ ಮಾಡಿದ್ರೆ ಹಿಂಗೆ ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ. ಈಗ ಸ್ಕ್ರೀನ್ ಹಾಕಿರಲಿಲ್ಲ ಗೈಸ್. ಈಗ ಇಲ್ಲಿ ಇಬ್ರು ಇದ್ದಾರೆ, ಅವರಿಬ್ಬರು ಸ್ಕ್ರೀನ್ ಹಾಕ್ಬಿಟ್ಟು ಆ ಕಡೆಗೆ ಹೋಗಿದ್ದಾರೆ. ಅವ್ರು ಯಾರು ಅಂತ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಸ್ಕ್ರೀನ್ನ ಓಪನ್ ಮಾಡಿದ್ರೆ ಓ ರೂಮಿನ ಬಾಲ್ಕನಿ, ಬಾಲ್ಕನಿಯಿಂದ ಎಂಟ್ರಿ ಆದರೆ ನನ್ನ ರೂಮ್ ಸಿಗುತ್ತೆ. ನನ್ನ ರೂಮ್ ಟೂರ್ ಕೊಡ್ತೀನಿ ಬನ್ನಿ. ಫಸ್ಟ್ ಬಂದಾಗ ಇಲ್ಲಿ ಒಂದು TV unit ಸಿಗುತ್ತೆ. TV ಇಲ್ಲ ಸದ್ಯಕ್ಕೆ, ಯಾಕೆ ಅಂತಂದರೆ ಹಾಲಲ್ಲಿರೋ ಟಿವಿಲೇ ಜಾಸ್ತಿ ನೋಡಲ್ಲ ನಮ್ಮಮ್ಮ. ಯೂಶ್ವಲಿ TV ಜಾಸ್ತಿ ನೋಡಲ್ಲ, ನಾನು ಅವಾಗವಾಗ ಅಷ್ಟೇ ನೋಡೋದು. ಸೊ ಇನ್ನು TV ಹಾಕಿಲ್ಲ. ಮುಂದೆ ನನ್ನ ಮದುವೆ ಗಿದುವೆ ಆಯಿತು ಅಂತಂದಾಗ TV ಹಾಕೊಂಡು ನೋಡೋ ಭಾಗ್ಯ ಇರುತ್ತೆ. ಆ್ಯಂಡ್ ಸಿಂಪಲಾಗಿ ಆರ್ಗನೈಸ್ ಮಾಡಿರೋದು, ಏನಿಲ್ಲ. ಇಲ್ಲೊಂದು ಬುದ್ಧ ಇಟ್ಟಿದ್ದೀವಿ. ಇಲ್ಲಿ ಮಧುಗೆ ಅವಾಗವಾಗ ತಲೆನೋವು ಬರ್ತಾ ಇರುತ್ತೆ, ಅದಕ್ಕೆ ಒಂದು ಕನ್ನಡಕ ಇಟ್ಟಿದ್ದೀವಿ ಗೈಸ್. ಆ್ಯಂಡ್ ನನ್ನ ಹ್ಯಾಟ್ಸು. ಆ್ಯಂಡ್ ಇದು ನಾನು ಪ್ಲಾಸ್ಟಿಕ್ದು ಅಂದ್ಕೊಬಿಟ್ಟಿದ್ದೆ ಮಧು ಬುಕ್ ಮಾಡಿದಾಗ. ಇದು ಒರಿಜಿನಲ್ ಪ್ಲ್ಯಾಂಟ್ ಗೈಸ್. ಇದಕ್ಕೆ ನೀರು ಹಾಕ್ಬಿಟ್ಟು ಬಿಸಿಲಿಗೆ ಇಟ್ಟರೆ ಅದು ಬೆಳೀತಾ ಇರುತ್ತಂತೆ. ಅದನ್ನು ತಂದು ಇಲ್ಲಿ ಇಟ್ಟಿದ್ದಾರೆ. Because ನನ್ನ ಬಾಲ್ಕನಿನ ಅವಾಗವಾಗ ಆ ಬೆಳಕು ಬರ್ತಾ ಇರುತ್ತಲ್ಲ, ತೊಗೊಂಡೋಗಿ ಬಿಸಿಲಲ್ಲಿ ಇಡಬೇಕು. ಆ್ಯಂಡ್ ಇದು ಸಿಂಪಲ್ಲಾಗಿ ನನ್ನ ರೂಮಿನ TV unit, cupboard TV unit. And ಇಲ್ಲಿ ನಾನು ಸಾಧನೆ ಮಾಡಿರೋದು ಗೈಸ್. 10thಲ್ಲಿ 88% ತೆಗೆದಿದ್ನಲ್ಲ, ಅದನ್ನು ಅವಾಗವಾಗ ನೋಡ್ತಾ ಇರಬೇಕು ಮಲಗಿದ್ದಾಗ. ನಾನು ಆ ಥರ ಚೆನ್ನಾಗಿ ಓದ್ತಿದ್ದೆ ಅಂತ ತಿಳ್ಕೊತಾ ಇರ್ಬೇಕಲ್ಲ ನಾನು, ಅದಕ್ಕೆ ಇಟ್ಟಿದ್ದೀನಿ. And as always brotherhood and is everything. ನಾನು ನನ್ನ ತಂಗಿದು ಫೋಟೋ ಇದು, ಟ್ರಾನ್ಸ್ಪರೆಂಟ್ ಫೋಟೋ, ಎಂಗೇಜ್ಮೆಂಟಲ್ಲಿ ತಗೊಂಡು ಇದು ಫೋಟೋ ಇದು. ಆಲ್ರೆಡಿ ಕಿಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಇಲ್ಲೇ ಇಟ್ಕೊಂಡಿರ್ತೀನಿ.
ಇಲ್ಲಿ ಒಂದು ಪ್ಲಾಸ್ಟಿಕ್ದು ಒಂದು ವಾಸ್ ಥರ. ಇಲ್ಲಿ ನಮ್ಮ ಭಾವ ಅವರು ಹಾಗೂ ನಮ್ಮ ತಂಗಿಯವರು ಯಾವುದೋ ವಿಂಟೇಜ್ ಫೋಟೋ ಥರ ಇದೆ, ಯಾರೋ ಮಾಡಿಕೊಟ್ಟಿದ್ದು ಆರ್ಟ್ ಬೈ ನವೀನ್ ಅಂತ. ಸೊ ಅವ್ರದ್ದು ಫೋಟೋ ಇದು, ಇಲ್ಲೇ ಇಟ್ಕೊಂಡಿದ್ದೀನಿ. ಇದೇನು ಜಾಸ್ತಿ ಎಲ್ಲ ಆ ಮನೆಯಿಂದ ಇಲ್ಲಿಗೆ ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪ ಸ್ವಲ್ಪನೇ ತಗೊಂಡಿರೋದು. ಆ್ಯಂಡ್ ನಮ್ಮ ದೇವರಂತ ನಮ್ಮ ತಂದೆ ಎದ್ದಿದ ತಕ್ಷಣ ಅವ್ರ ಮುಖ ನೋಡ್ತೀನಿ. ಯೂಶ್ವಲಿ ನಾನು ಫೋಟೋ ವಾಲ್ಪೇಪರು ಶಿವಂದು ಹಾಕೊಂಡಿರ್ತೀನಿ. ಆ್ಯಂಡ್ ಮಿಸ್ ಆಯಿತು ಅಂದಾಗ ನಮ್ಮ ತಂದೆಯವರ ಫೋಟೋ, ಇದು ಹಳೇ ಫೋಟೋ, ಸೂಟೆಲ್ಲ ಹಾಕಿರೋದೆಲ್ಲ ಇದೆಲ್ಲ ಡೂಪ್ಲಿಕೇಟು, ಬರೀ ನಮ್ಮ ಅಪ್ಪನ ಮಾತ್ರ ಫೇಸ್ ಮಾತ್ರ ಒರಿಜಿನಲ್ಲು. ಅವಾಗೆಲ್ಲ ಗೊತ್ತಲ್ಲ, ಬೆಟ್ಟದ ಮೇಲೆಲ್ಲ ನೆನ್ಸ್ಬಿಟ್ಬಿಡೋದು ಇವರು. ಆ್ಯಂಡ್ ಇಲ್ಲಿ ಓಪನ್ ಸ್ಪೇಸ್ಗಳಿರುತ್ತೆ, ಇಲ್ಲೂ ಏನು ಐಟಮ್ಸ್ಗಳೆಲ್ಲ ಏನೂ ಇಟ್ಟಿಲ್ಲ, ಇದೆಲ್ಲ ಸ್ಟೋರೇಜ್ಗೋಸ್ಕರ ಮಾಡಿರೋದು. ಇಲ್ಲಿ ಇಟ್ಟಿದ್ದೀವಿ ಸ್ವಲ್ಪ, ಇದೆಲ್ಲ ಸ್ಟೋರೇಜ್ಗೋಸ್ಕರ ಅಷ್ಟೇ ಇರೋದು. ಇಲ್ಲಿ ಈ ಥರ ಇದೆಲ್ಲ ಓಪನ್ ಯೂನಿಟ್ ಥರ ಫುಲ್ ಏನೇನು ಬೇಕೋ ಅದನ್ನೆಲ್ಲ ಇಟ್ಕೊಂಡಿದ್ದೀವಿ. ಇನ್ನೂ ಜಾಸ್ತಿ ಏನೇನು ಇಟ್ಕೊಂಡಿಲ್ಲ. ಇದೆಲ್ಲ ಓಪನ್ ಯೂನಿಟ್, ಐರನ್ ಬಾಕ್ಸು, ಸ್ವಲ್ಪ ಬ್ಯೂಟಿ ಪ್ರಾಡಕ್ಟ್ಸು. ಇಲ್ಲಿ ನನ್ನ ಕಾಸ್ಮೆಟಿಕ್ಸ್ ಏನು ಅಂದರೆ ಇಲ್ಲಿದೆ ನಂದು ಯೂಶ್ವಲಿ ಕಾಸ್ಮೆಟಿಕ್ಸು. ಬ್ಯಾಗ್ ಪೌಚ್ಗಳು ಗೈಸ್ ನನ್ನ ಮೊಬೈಲ್ಗೆ ಇಷ್ಟಿದೆ, ಆದರೆ ಹಾಕೊಳ್ಳೋದು ಒಂದೇ ಮೇಲೆ ಜಾಸ್ತಿ. ಆ್ಯಂಡ್ ಇಲ್ಲಿ ಅಂಥದ್ದೆಲ್ಲ ಏನೂ ಇಲ್ಲ, ಇಷ್ಟೇ ಗೈಸ್. ಇದು ಹಿಂಗಾಯ್ತಾ. ಇದು ನನ್ನ ವಾಶ್ ಮಾಡುವಂಥ ಬಟ್ಟೆಗಳು. ಬಟ್ಟೆ ಏನಾರ ವಾಶ್ ಮಾಡಬೇಕು ಅಂತಂದಾಗ ಅಲ್ಲಿ ಇಲ್ಲಿ ಬಿಸಾಕಿದ್ರೆ ಒದಿತೀನಿ ಅಂತ ಹೇಳಿದಾಳೆ ಮಧು, ಅದಕ್ಕೆ ಇದ್ರೊಳಗಡೆ ಹಾಕೊತೀನಿ. ಏನಾರ ಬ್ಯೂಟಿ ಗಿಟಿ ಹಂಗೆ ಹಾಕೊಂಡಾಗ ಟಿಶ್ಯೂ ಗಿಶ್ಯೂ ಹಾಕೊಳ್ಳೋಕ್ಕೆ, ವೇಸ್ಟ್ ಹಾಕೊಳ್ಳೋಕ್ಕೆ ಚಿಕ್ಕ ಡಸ್ಟ್ಬಿನ್ನು. ಆ್ಯಂಡ್ ಬಂದರೆ the king size bed ಇದೆ ಗೈಸ್, ವಿತೌಟ್ ಸ್ಟೋರೇಜ್ ಬೆಡ್ ಇದು. ಕಿಂಗ್ ಸೈಜ್ ಯೂಶ್ವಲಿ ಇಬ್ಬರು ಮಲ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಕ್ವೀನು, ಮೂರು ಜನ ಮಲ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಕಿಂಗು. ನಾನ್ ಸ್ಟೋರೇಜ್ ಈಗ ಬುಕ್ ಮಾಡಿ ತೊಗೊಂಡು ಇದು ಮಂಚ ಇದು. ಆ್ಯಂಡ್ ಇದು ಇದರಲ್ಲೆಲ್ಲ ಏನು ಸ್ಟೋರೇಜ್ ಎಲ್ಲ ಏನೂ ಇಲ್ಲ, ಜಸ್ಟ್ ಮಧ್ಯೆ ಒಂದು ಸೆಲ್ಫ್ ಇದೆ. ಇಲ್ಲಿ ಏನಾರ ಮೊಬೈಲ್ ಗಿಬೈಲ್ ಇಡ್ಬೋದು, ಇಲ್ಲ ಏನಾರ ಇಟ್ಕೊಳ್ಳೋಕ್ಕೋಸ್ಕರ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು the ribbon bed spread ಹಾಕ್ಕೊಂಡು ಆ ವ್ಯೂ ನೋಡಿಕೊಂಡು ಓಪನ್ ಸ್ಪೇಸಲ್ಲಿ ನಿಮ್ದು ಹೇಗೆ ಮನಿಕೊಳ್ಳೋದು ಗೈಸ್ ಅಷ್ಟೇ. ಆ್ಯಂಡ್ ಇಲ್ಲೊಂದು ವಾಟರ್ can ಎಂದಿನಂತೆ ಏನಾರ ನೀರು ಕುಡಿಬೇಕು ಅಂತಂದರೆ ಇಲ್ಲೂ ಅಷ್ಟೇ. ಇದು ತುಂಬ ವೆಯ್ಟ್ ಐತೆ, ನಾನು ವೆಯ್ಟೇ ಇರಲಿಲ್ಲ ಅಂದ್ಕೊಂಡಿದ್ದೆ, ತುಂಬ ವೆಯ್ಟ್ ಐತೆ. ಆ ಮನೇಲಿ ಇದ್ದಿದ್ದು ಒಂಥರ ಹಳೇದು ಚೆನ್ನಾಗಿದೆ, ಎಲ್ಲ ಫೋಟೋಸು ಇತ್ತಲ್ಲ ಹಳಬ ನಾನು ಅವಾಗ ಇದ್ನಲ್ಲ ಆ ಫೋಟೋಸ್ ಎಲ್ಲ ಇದ್ದಿರೋದು. ಸೊ ನಂದು ಮೊದಲು ಇಲ್ಲಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಮ ರೂಮ್ ಮಾಸ್ಟರ್ ಬೆಡ್ರೂಮಲ್ಲಿ ಕಬೋರ್ಡ್ ಸ್ಪೇಸು ಸಪ್ರೇಟಾಗಿ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ಬನ್ನಿ.
ವಾಕಿನ್ ವಾರ್ಡ್ರೋಬ್ ಅಂತ.
ವಾಕಿನ್ ವಾರ್ಡ್ರೋಬ್ ಇದು. ಹಿಂದೆ ನಿಂತ್ಕೊಂಡು ಪಾಪ ಹೇಳ್ಕೊಡ್ತಾ ಇದ್ದಾರೆ ನಿಮ್ಮದು. ಓಪನ್ ಮಾಡಿದ್ರೆ ಇದು ವಾಕಿನ್ ವಾರ್ಡ್ರೋಬ್ ಗೈಸ್ ನಮ್ಮದು. ಗೈಸ್ ಇದು ನನ್ನ ವಾಕಿಂಗ್ ವಾರ್ಡ್ರೋಬ್ ಅಂತೆ. ನನಗೆ ಗೊತ್ತಿರಲಿಲ್ಲ, ನಾನು ವಾರ್ಡ್ರೋಬ್ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಇಲ್ಲಿ ನನ್ನ ಟ್ರೆಡಿಷ್ನಲ್ ವೇರು ಪಂಚೆ ಗಿಂಚೆ ಏನಾದ್ರು ಇತ್ತು ಅಂತಂದರೆ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ನಾನು ಎಂದಿನಂತೆ ಯೂಸ್ ಮಾಡೋ ಡೈಲಿ ವೇರ್ ಶರ್ಟ್ಸ್ ಇದೆ. ಆ್ಯಂಡ್ ಇದರಲ್ಲೂ ಶರ್ಟ್ಸು, ಇದರಲ್ಲೂ ಕಂಪ್ಲೀಟಾಗಿ ಶರ್ಟ್ಸ್ ಇದೆ. ಇಲ್ಲೆಲ್ಲ ಕೆಳಗಡೆ ಎಲ್ಲ ಟೀ ಶರ್ಟ್ಸ್ ಇಟ್ಟಿದ್ದಾರೆ ಆ್ಯಂಡ್ ಜೀನ್ಸ್ ಪ್ಯಾಂಟ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಸ್ವಲ್ಪ ಫಾರ್ಮಲ್ಸು ಮತ್ತು ಜೀನ್ಸ್ ಪ್ಯಾಂಟ್ ಇದೆ, ಸ್ವಲ್ಪ ಇದೆ. ನಂದು ಹೆಂಗಾಗುತ್ತೆ ಅಂತಂದರೆ ಗೈಸ್, ಬಟ್ಟೆ ಇಲ್ಲರ್ಧ, ಊರಲ್ಲರ್ಧ, ಇನ್ನೊಂದು ಸ್ವಲ್ಪ ಮೈಸೂರಿಗೆ ಹೋದಾಗ ಅಲ್ಲೇ ಬಿಚ್ಚಾಕ್ಬಿಟ್ಟು ಬಂದ್ಬಿಡ್ತೀನಿ. ಅವರೆಲ್ಲ ಒಗ್ದೆ ಗಿಗ್ದೆ ಎಲ್ಲ ಎತ್ತಿಟ್ಟಿರ್ತಾರೆ. ಆ ಥರ ಅರ್ಧ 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 ಎಲ್ಲ ಬಟ್ಟೆಗಳು ಒಂದೊಂದು ಕಡೆ ಹೋಗಿ ಸೇರ್ಕೊಬಿಡುತ್ತೆ. ಆ್ಯಂಡ್ ಇದು ನೋಡಿದ್ರಲ್ಲ, ಇಷ್ಟು ನನ್ನ ಬಟ್ಟೆ ಇಡೋದು. ಆ್ಯಂಡ್ ಮಧ್ಯದಲ್ಲಿ ಬಂದರೆ ಇಯರ್ ಹುಡೀಸ್ ಮತ್ತು ಜಾಕೆಟ್ಸ್ನೆಲ್ಲ ಹ್ಯಾಂಗರ್ಗೆ ಹಾಕ್ಬಿಟ್ಟು ನೇತಾಕಿದ್ದಾರೆ. Thanks to Nisha Ravindra, ಇದೆಲ್ಲ ಆರ್ಗನೈಸ್ ಮಾಡಿರೋದು. ಮಧು ಅವರು ಅದನ್ನು ಆರ್ಗನೈಸ್ ಮಾಡಿಕೊಟ್ರು, ಇದು ನಾವು ನಿಶಾ ರವೀಂದ್ರ ಅವರು ಆರ್ಗನೈಸ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ನನ್ನ ವಾಚ್ ಬಾಕ್ಸ್ ಇದೆ. ನನ್ನ ಎಂದಿನಂತೆ daily use watches, Michael Kors, 4-5 brand. ಎಷ್ಟು ಇದೆಲ್ಲ ತುಂಬಿಸ್ಬೇಕು, 12 ಇದೆ. 12 ತುಂಬಿಸೋ ಭಾಗ್ಯ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಈಗೊಂದು ಮಧು ಕೊಡಿಸಿರೋ ಅರ್ಮಾನಿ ಎಕ್ಸ್ಚೇಂಜ್ ವಾಚ್ನ ಕೈಗೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎರಡು ಡ್ರಾಯರ್ ಇದೆ. ಇಲ್ಲಿ inner space and here files ಇದೆ. ನಮ್ಮದು ಮಾಮೂಲಿ ಮನೆಗಳ್ದು ಅದು ಇದು ಪತ್ರಗಳು, ಡಾಕ್ಯುಮೆಂಟ್ಸ್ ಇರುತ್ತಲ್ಲ ಅವಶ್ಯಕತೆ ಇರೋದು, ಅದೆಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ. And here daily wear shorts and T shirts ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಜಿಮ್ ವೇರ್ ವೇಸ್ಟ್ಗಳು ಅದೆಲ್ಲ ಇಲ್ಲಿದೆ. ಆ್ಯಂಡ್ ಕೆಳಗಡೆ ಹುಡೀಸ್ ಆ್ಯಂಡ್ ನೈಟ್ ಪ್ಯಾಂಟ್ಸ್ ಎಲ್ಲ ಇಲ್ಲಿದೆ. ಆ್ಯಂಡ್ ಇಲ್ಲೇನು ಇಟ್ಟಿದ್ದಾರೆ, ಇಲ್ಲೂ ಅಷ್ಟೇ ವಿಂಟೇಜ್. ನಮ್ಮ ಆ ಮನೇಲಿ ಇದನ್ನು ಯಾವತ್ತೂ ಕಳ್ದಾಕಬಾರ್ದು ಅಂತ ಸೇಫಾಗಿ ಎತ್ಕೊಂಡು ಬಂದಿದ್ದು. ಇದೆಲ್ಲ ನಮ್ಮ ತಂದೆಯವ್ರದ್ದು. ಆವಾಗ ನನ್ನ ಬರ್ತಡೇ ಫಸ್ಟ್ ವರ್ಷದ ಬರ್ತಡೇ ಗೈಸ್ ಇದು. ಆ್ಯಂಡ್ ಒಂದು ಫೋಟೋ ಇತ್ತು ನಮ್ಮ ತಂದೆಯವ್ರದ್ದು. ನಮ್ಮಮ್ಮ ನೋಡಿ ಹೆಂಗಿದ್ದಾರೆ, ನಾನು ನಮ್ಮಮ್ಮ ಇದು. ನಮ್ಮಮ್ಮ ಆವಾಗ ಸಿಕ್ಕಾಪಟ್ಟೆ ಸಣ್ಣ ಇದ್ದರು. ವೆಡ್ಡಿಂಗ್, ನಮ್ಮ ಫಾದರ್ ಇಂಡಿಯಾ ಮದರ್ ಇಂಡಿಯಾ ಇಬ್ಬರು. ಆ್ಯಂಡ್ ಇದರಲ್ಲಿ ನಮ್ಮ ತಂದೆಯವರು ಯೂಸ್ ಮಾಡ್ತೀವಿ ಇದು ವಾಚ್. ಇದು ಫಂಕ್ಷನ್ಗೆ ಅಷ್ಟೇ ಹಾಕೋತಾ ಇದು. ಮಧು ಹತ್ರ ಒಂದು ವಾಚ್ ಇದೆ, ಡೈಲಿ ವೇರ್ ಹಾಕೋಂತ ಇದು ನಮ್ಮ ತಂದೆ. ಇದು ಅವಾಗವಾಗ ಫಂಕ್ಷನ್ಗೆ ಅಂತ ಟೈಟನ್ ತೊಗೊಂಡಿದ್ರು, ಅದನ್ನು ಸೇಫಾಗಿ ಎತ್ತಿಟ್ಟಿದ್ದೀವಿ. ಇಲ್ಲೆಲ್ಲ ಜಸ್ಟ್ ಆಧಾರ್ ಕಾರ್ಡ್ಸ್ ಅದು ಇದೆಲ್ಲ ಇದೆ. ಆ್ಯಂಡ್ ಇದರಲ್ಲಿ ಈ ಡಾಕ್ಯುಮೆಂಟ್ಸ್, ಪಾಸ್ಪೋರ್ಟ್ ಇದೆ. ಆ್ಯಂಡ್ ಕೀಸ್ ಅದು ಇದು, DL ಇದು ಕಾರ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಆ್ಯಂಡ್ ಏರ್ಪೋರ್ಟ್ಸ್ ಇದೆ, ಸನ್ ಗ್ಲಾಸ್ ಇದೆ, ಮಧು ಕೊಡಿಸಿದ್ದು ಎಲ್ಲ ಇಲ್ಲಿ ಇಟ್ಟಿದ್ದೀವಿ.
ಇಷ್ಟೇ ಗೈಸ್, ಇಲ್ಲಿ ನನ್ನ ಸಂಗೀತ ಇವೆಂಟ್ ಕಾಸ್ಟ್ಯೂಮ್ ಇದು. ಆ್ಯಂಡ್ ಸಣ್ಣ ಎಲ್ಲ ಜಾಕೆಟ್ಸ್ಗಳು ಅಂದರೆ ಸ್ವಲ್ಪ ಇಷ್ಟ, ಹುಡೀಸ್ ಜಾಕೆಟ್ಸ್ ಅಂತಂದರೆ ಅದನ್ನೆಲ್ಲ ಹ್ಯಾಂಗರ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಆ್ಯಂಡ್ ಮೇಲ್ಗಡೆ ಏನೂ ಇಲ್ಲ, ಸದ್ಯಕ್ಕೆಲ್ಲ ಖಾಲಿ ಇದೆ. ಅಷ್ಟು ಬಟ್ಟೆಗಳಿಲ್ವಲ್ಲ, ಇರೋರೇ ಇಬ್ಬರು, ನಾನು ನಮ್ಮ ಅಮ್ಮ. ನಮ್ಮ ಅಮ್ಮನ ರೂಮಲ್ಲಿ ನಮ್ಮ ಅಮ್ಮ ಎಲ್ಲ ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದಾರೆ. ನನ್ನ ರೂಮಲ್ಲಿ ಮಾತ್ರ ನನ್ನ ಬಟ್ಟೆಗಳು ಮಾತ್ರ ಇದೆ. ಆ್ಯಂಡ್ ಇದಾಗಿತ್ತು ನನ್ನ ರೂಮಿನ ಟೂರು. ಹಿಂಗೆ ಬಂದರೆ ಸ್ಪೇಷಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ ರೂಮು. ನೀವು ನೋಡ್ಬೋದು. ಹಿಂಗೆ ಬಂದು ಹಿಂಗೆ ನಿಂತ್ಕೊಂಡ್ರೆ ಫುಲ್ ದೊಡ್ಡ ರೂಮು. ನಮ್ಮ ಮಧುಗೌಡವರು ಇಲ್ಲೇ ಇದ್ದಾರೆ, ನೋಡ್ಕೊಂಡು ಕೂತಿದ್ದಾರೆ. ಎಸ್, ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ.
ಆ್ಯಂಡ್ ಗೈಸ್, ಇನ್ನೊಂದು ತೋರಿಸ್ಲಿಲ್ಲ, ಮರ್ತೆ ಬಿಟ್ಟೆ, ಬನ್ನಿ. ಹಿಂಗೆ ವಾಕಿಂಗ್ ಕಬೋರ್ಡ್ ಇದೆಯಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಮುಂದೆ ಹಿಂಗೆ ಹೋದರೆ ಒಂದು ವಾಶ್ರೂಮ್ ಬರುತ್ತೆ, ದೊಡ್ಡದಾಗಿರೋ ವಾಶ್ರೂಮ್. ವಾಶ್ರೂಮ್ ಹೆಂಗಿರುತ್ತೆ ಅಂತ ನೋಡಿರ್ತೀರ ನೀವು, ಅದೇ ಥರ ನಮ್ಮನೇಲಿ ಅದೇ ವಾಶ್ರೂಮ್ ಇರೋದು. ಇಷ್ಟೇ ಗೈಸ್ ನಮ್ಮದು ಮಾಸ್ಟರ್ ಬೆಡ್ರೂಮಿನ ಟೂರ್. ಸೊ ಗೈಸ್, ಇದಾಗಿತ್ತು ನನ್ನ ಮಾಸ್ಟರ್ ಬೆಡ್ರೂಮ್ ಹೋಮ್ ಟೂರು.
ಆಮೇಲೆ ಅವನು ಇನ್ನೊಂದು ಹೇಳಿಲ್ಲ, ನಾನು ಹೇಳ್ತೀನಿ ಗೈಸ್, ಬನ್ನಿ.
ಈಗ ಎಸ್.
ಇದೇ ಥರ ಈ ಕಾಟ್ ನಾನು ಸೆಲೆಕ್ಟ್ ಮಾಡಿದ್ದು ಈ ಕಾಟ್ನ.
ಹ್ಞೂ ಹ್ಞೂ
ಇದು ಕಿಂಗ್ ಸೈಜ್. ಇದೇ ಥರದ್ದು ಇನ್ನೊಂದು ರೂಮ್ಗೆ ಹಾಕಿದ್ದು. ಬಟ್ ಅದಕ್ಕೆ ಇದು ಕುಷನ್ ಚೇಂಜು, ಕಲರ್ ಚೇಂಜು.
ಹೌದು,
ಇದಕ್ಕೆ ಸ್ಟೋರೇಜ್ ಬರಲ್ಲ, ಅಂದರೆ ನಾರ್ಮಲ್ ಇದು ಶೋಗ್ ಅಷ್ಟೇ ಈ ಥರ ಕುಷನ್ ಕೊಟ್ಟಿರೋದು.
ಹೀರೋ ಬಂದರು, ಹೀರೋ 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 ಬಂದರು ಬ್ರೋ. ಒಂದು ನಿಮಿಷ ಮಧು, ಕಂಟಿನ್ಯೂ ಮಾಡುವೆ.
ಹೇಳಿ.
ನಮ್ಮ ರೂಮ್ ಇದು, ನಂದಲ್ಲ ಈಗ ಸದ್ಯಕ್ಕೆ, ನಾನು ಬ್ಯಾಚುಲರ್ ಈಗ, ಆಯ್ತಾ?
ನಮ್ಮ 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 ಹಾ ನಮ್ಮ ನಮ್ಮ ನಮ್ಮ
ನೀವು ಬಂದರು ಇಲ್ಲೇ ತಾನೇ ಇರೋದು. ನಿಮ್ಮ ರೂಮ್ ಟೂರ್ ಮಾಡಬೇಕಾದ್ರೆ ನೀವು ಎಲ್ಲೋಗಿದ್ರಿ?
ನಾವು ಬಿಗ್ ಬಾಸ್ ನೋಡ್ತಿದ್ದೆ ಬ್ರಾ.
ಫೋನ್ ನೋಡ್ತಾ ಇದೆ,
ಗೈಸ್? ಏನು ಗೊತ್ತಾ, ಮನಾಲಿಗೆ ಹೋಯ್ತಾ ಇದ್ದಾರೆ, ಆ ವೈಬಲ್ಲೇ ಚಳಿ ಇಲ್ಲ ಅಂತಂದ್ರು ತಲೆಗೆ ಟೋಪಿ ಹಾಕೊಂಡು ನಿಂತಿರೋದು.
ಮೂರು ದಿನ ನೋಡಿದ್ದೆ. ಇದು ಆಮೇಲೆ ಈಗ ಹಾಕೊಂಡು ಕಿವಿ ಎಲ್ಲ ನೋವು ಬಿಡ್ತದೆ, ಇಲ್ಲಾಂದ್ರೆ ಒಟ್ಟಿಗೆ ಒಂದೇ ಸರಿ ಹಾಕೊಂಡ್ಬಿಟ್ರೆ.
ಆಯ್ತಾ?
ಅದಕ್ಕೆ ಈಗಲೇ ಹಾಕತ್ತಾ
ಈಗಲೇ ಹಾಕೊಂಡು ಟ್ರೈನಿಂಗ್
ಪ್ರಿಪ್ರೇಷನ್
ಸೆಟ್ ಆಗ್ತಿದೆ ಅದು.
ತಗೋತಾ ಇದ್ದಾರೆ.
ಸೆಟ್ ಆಗ್ತಾ ಇದ್ದಾರೆ.
ಎಸ್, ಕಂಟಿನ್ಯೂ.
ಸೊ ಇದನ್ನ ಇದೇ ಥರದ್ದು ಎರಡು ಬುಕ್ ಮಾಡಿದ್ದಿದ್ದು. ಒಂದು ಅಲ್ಲಿ ಇನ್ನೊಂದು ರೂಮಲ್ಲಿದೆ, ಒಂದು ಇಲ್ಲಿದೆ. ಆ್ಯಂಡ್ ಇದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ವರ್ತ್ ಅನಿಸುತ್ತೆ ಗೈಸ್. ನಿಮ್ಗೊಂದು ಸಜೆಷನ್ ಥರ, ವೇಕ್ ಫಿಟ್ಟಲ್ಲಿ ನಾವು ತೊಗೊಂಡಿರೋದು.
ಹೌದು,
ಇದು ಎಲ್ಲಿ ತೊಗೋತೀರಾ ಅಂತಲೂ ಕೇಳ್ತೀರಾ, ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ವೇಕ್ ಫಿಟ್ಟಲ್ಲಿ ತೊಗೊಂಡಿದ್ದು ವರ್ತ್ ಅನಿಸುತ್ತೆ ನನಗೆ. ಒಂಥರ ಬ್ರ್ಯಾಂಡೆಡ್ ಫೀಲಿಂಗು ಕೊಡುತ್ತೆ.
ಎಸ್,
ಬಜೆಟ್ ನೀವು ನಿಮ್ಮ ಬಜೆಟಲ್ಲೇ ನಿಮ್ಗೆ ಯಾವ ಥರ ಬೇಕು ಆ ಥರ ಕಾಟ್ಗಳು ಸಿಗುತ್ತೆ.
ಹೌದು,
ನಮ್ಮಲ್ಲಿರೋ ಮೂರು ಬೆಡ್ರೂಮ್ದು ಕಾಟೆಲ್ಲ ನಾವಲ್ಲೇ ತೊಗೊಂಡಿರೋದು ಅಲ್ವಾ ಮಮ್ಮಿ?
ಎಸ್. ವೇಕ್ ಫಿಟ್ ಅಂದ್ರೆ ಏನಂತ ಗೊತ್ತ ಮಮ್ಮಿ?
ಮಮ್ಮಿಗೆ
ನಮ್ಮ ಅಮ್ಮ ನೋಡ್ತಾವ್ರೆ, ಮಕ್ ಮಕ್ಕನ್ ಏನೋ ಮಾತಾಡ್ತಾವ್ರಲ್ಲ, ಏನಿದೆ ಅಂತ.
ನಮಗೆ ಇದರಲ್ಲಿ ಸ್ಟೋರಿಂಗ್ ಬೇಕಾಗಿರಲಿಲ್ಲ, ಯಾಕಂದರೆ ನಮ್ಮ ಮನೇಲೆ ತುಂಬ ಸ್ಟೋರೇಜ್ ಇದೆ, ನಾವೇ ಯೂಸ್ ಮಾಡಿದೆ ಹಂಗಂಗೆ ಖಾಲಿ ಖಾಲಿ ಇದೆ.
ಹ್ಞೂ
ಸೊ ಹಾಗಾಗಿ ಸ್ಟೋರೇಜ್ ಬೇಡ ಅಂತ ಅಂದ್ಬಿಟ್ಟು ನಾನ್ ಸ್ಟೋರೇಜ್ ಇದು.
ಹ್ಞೂ
ಸ್ಟೋರೇಜ್
ಇದು ಸ್ಟೋರೇಜ್ ಅಂತ.
ಇದು ನಾನ್ ಸ್ಟೋರೇಜ್ ಕಣಪ್ಪ.
ಅದು ಸ್ಟೋರೇಜಾ?
ಹ್ಞೂ.
ಎರಡು ನಾನ್ ಸ್ಟೋರೇಜೇನೆ. ಕಬೋರ್ಡ್ಸ್ ಜಾಸ್ತಿ ಇದೆಯಲ್ಲ, ಸೊ ನಾನ್ ಸ್ಟೋರೇಜ್ ತಗೊಂಡು ಪರ್ಕೆ ಎಲ್ಲ
ಕೆಳಗಡೆ ಏನಿಲ್ಲಪ್ಪ
ಬಾಕ್ಸ್ ಅಲ್ಲ ನಿಶಾ.
ಹಾಕಿ ಗುಡ್ಸ್ಕೊಳಕ್ಕೆ.
ನಿಶಾ.
ಬಾಕ್ಸ್ ಅಲ್ವಾ? ಓಕೆ, ನಾನು ನನ್ನ ರೂಮಲ್ಲಿ ಇತ್ತಲ್ಲ ಆ ಥರ.
ನೋಡಿರಲಿಲ್ಲ ನಿಶಾ. ಹಾ, ನಿಶಾ ಮೈಸೂರು ಮನೆ ರೂಮಲ್ಲೂ ಸ್ಟೋರೇಜ್ ವಿತ್.
ನನ್ನ ರೂಮಲ್ಲಿರೋದು ಸೇಮೇ, ಬಟ್ ಚಿಕ್ಕದು.
ನಿಮ್ದು ಹೊಸಿ ಪಸಿ ಇದ್ದಾವೆ ಬಟ್ಟೆಗಳು. ಅಯ್ಯೋ ರಾಮ.
ಸ್ಟೋರೇಜ್ ತಗೊಂಡಿದೀವಿ ಅದಕ್ಕೆ ಹೇಳ್ದಕ್ಕೆ.
ಮುತ್ತಣ್ಣವ್ರ ರೂಮಲ್ಲಿ ಗೈಸ್ ಪಾಪ ಈ ವೈಕ್ಳಿಗೂ ಕೊಡದಂಗೆ ಇವ್ರು ಸೀರೆಗಳನ್ನ ಹಾಕೊಂಡು ನಿಂತವ್ರೆ.
ಇಲ್ಲ, ಈ ಮನೇಲಿ ಎಷ್ಟು
ಏನ್ ಬ್ರಾ?
ಹಂಗೆ ಹಂಗೆ.
ಖಾಲಿ ಖಾಲಿ. ನಮ್ಮ ಮನೇಲಂತೂ ಎಲ್ಲಾ ಕಡೆ ಐಟಮ್ಸು ಸಾಮಾನು ತುರ್ಕ್ ತುರ್ಕ್ ಇಟ್ಟಿದೀವಿ.
ಇವರಿಬ್ರದ್ದು ಈಗ ನಿಧು ವಸ್ತ್ರದ ಯಾವ್ಯಾವ ಸೀರೆ ಬಂದ್ರೂ
ಸುಮಾರೆಲ್ಲ ಎಷ್ಟೋ ಜನಕ್ಕೆ ಕೊಟ್ವಿ.
ಕೊಟ್ಟವ್ರೆ, ಬಟ್ ಇನ್ನೂ ಬೆಜ್ಜಾನಿದೆ. ಅಮ್ಮ, ನನ್ನ ರೂಮ್ ಇಷ್ಟ ಆಯ್ತಾ? ನಿನ್ನ ರೂಮ್ ತೋರಿಸ್ಲಾ ಜನಗಳಿಗೆ?
ಬೇಡ ಇವಾಗಲೇ.
ಓ, ಕ್ಯೂರಿಯಸ್ಸಾ?
ಕ್ಯೂರಿಯಾಸಿಟಿ.
ಇಷ್ಟೇ ಗೈಸ್ ನನ್ನ ರೂಮಿನ ಟೂರು. ಇದು ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿರೋ ರೂಮ್ ಟೂರು. ನಾನು ಹುಡುಗ ಆಗಿರೋದ್ರಿಂದ ಅಷ್ಟೊಂದು ಫ್ಯಾಂಟಸಿಯಾಗಿ ಎಲ್ಲ ಐಟಮ್ಸ್ಗಳು ಇಟ್ಕೊಂಡು ಅಷ್ಟೊಂದೆಲ್ಲ ಜಾತ್ರೆ ಮಾಡ್ಕೊಂಡಿಲ್ಲ. ಹುಡುಗಿರಿಗೆ ಅಂತಂದರೆ ಇಷ್ಟ ಇರುತ್ತೆ, ಅದು ಇಡಬೇಕು ಇದು ಇಡಬೇಕು, ಈ ಇದೇನೋ ಡಾಲ್ಗಳೆಲ್ಲ ಬರ್ತಾವಲ್ಲ ಅವೆಲ್ಲ ಇಡೋದು ಅವೆಲ್ಲ ಮಾಡ್ತಾರೆ. ಬಟ್ ನಾನು ಆ ಥರ ಎಲ್ಲ ಏನು ಇಟ್ಕೊಂಡಿಲ್ಲ, ಸಿಂಪಲಾಗಿದೆ. ಜಾಸ್ತಿ ನಾನು ಸ್ಪೆಂಡ್ ಮಾಡೋದೇ ಟೈಮು ಹಾಲಲ್ಲಲ್ವಾ, ಟಿವಿ ನೋಡೋದು ಜಾಸ್ತಿ. ರೂಮಲ್ಲಿ ಬಂದು ಸ್ಲೀಪ್ ಹಾಕೋಕ್ಕಷ್ಟೇ ಯೂಸು. ಇಷ್ಟೇ ಗೈಸ್ ನನ್ನ room. Thank you for organising the room you both.
ಏನು ಆಯ್ತಿರ್ಲಿ. ಹಾಂ, thank you
Thank you,
for not.
thank you, thank you Nisha.
ಧನ್ಯವಾದಗಳು.
ನಿಮ್ಮ ಇಂಥ ಬ್ಯುಸಿ ಶೆಡ್ಯೂಲಲ್ಲೂ ಬಂದು ನಮಗೆ ಟೈಮ್.
ಏನೂ ಇಲ್ಲ, ಖಾಲಿ ಕೂತಿದ್ದೀನಿ.
ಎಸ್ ಬ್ರಾ, ಬಾಯ್.
ಸರಿ, ಬರೋದಾ? ಆಯ್ತಲ್ಲ,
ಒಂದೊಂದೇ ಹಾಕಿ ನೋಡ್ತೀನಿ.
ನೋಡಿ ಯಾವ್ದಾವ್ದು ಇಷ್ಟ ಆಗುತ್ತೆ.
ಬಾಯ್ ಬಾಯ್.
ಓಕೆ ಗಾಯ್ಸ್, ಇದಾಗಿತ್ತು ನಮ್ಮ ರೂಮ್ ಟೂರಿನ ಬ್ಲಾಗ್.
ಬಾಯ್ ಬಾಯ್.
ಇಷ್ಟ ಆಗಿದ್ರೆ like, share, comment.
ನಾಲ್ಕು ಸಲ ಹೇಳ್ದ ಇದನ್ನೇ.
Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ಬ್ಲಾಗ್ಸ್ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮೂರು channel. Love you all, take care, see in the next vlog. Bye.